ಓಕೆ ಮಹದೇವಸ್ವಾಮಿ ಸರ್, ಏನು ಹೇಳ್ತೀರಿ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಿಮಗೆ ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅಥವಾ ಇದು ಅಬಾಧಿತನ, ಹೆಂಗ್ ನೋಡ್ತೀರಿ ತಾವು ಇದು ಅಂತ?
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಗುತ್ತಿಗೆದಾರ ಸಂಘ ಈಗಾಗಲೇ ಮೀಸಲಾತಿ ಮಿತಿಯನ್ನು ಒಂದು ಕೋಟಿಯಿಂದ ಎರಡು ಕೋಟಿಗೆ ಹೆಚ್ಚಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ಇದೇ ಅಸೆಂಬ್ಲಿಲಿ ನಾನು ಜಾರಿಗೆ ತರ್ತೀನಿ ಅಂತ.
ಹ್ಮ್
ಆ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಕೊಡೋವಂಥದ್ದು ಇದರಲ್ಲಿ ನಾವು ಸ್ವಾಗತಾರ್ಹ ಅಂತ ಹೇಳಿದ್ದೀವಿ.
ಹ್ಮ್
ಮತ್ತು ಅವ್ರಿಗೆ ಕೊಡೋದ್ರಿಂದ ನಮಗೇನು ನಷ್ಟ ಆಗೋದಿಲ್ಲ.
ಹ್ಮ್
ಜನಸಂಖ್ಯೆ ಆಧಾರದ ಮೇಲೆ ಏನು ಕೊಡಬೇಕು ಅದು ಕೊಟ್ಟರೆ ನಮಗೇನು ನಷ್ಟ ಆಗೋದಿಲ್ಲ. ನಾವು ಅದನ್ನು ಸ್ವಾಗತಿಸಿ ನಾವು ವಿರೋಧನ ಕೂಡ ಮಾಡೋದಿಲ್ಲ.
ಹ್ಮ್
ಅಂದರೆ ಇಲ್ಲಿ ನಮಗೆ ಮುಖ್ಯವಾಗಿ ಆಗಬೇಕಾಗಿರೋದೇನಂತಂದರೆ ಅನುಷ್ಠಾನಕ್ಕೆ ಭಾಳ ಪ್ರಾಮಾಣಿಕ ರೀತಿಯಲ್ಲಿ ತರಬೇಕು.
ಹ್ಮ್
ಇಲ್ಲಿ ಏನಾಗ್ತಾ ಇದೆ, ಈಗಾಗಲೇ ಇದೇ ಗುತ್ತಿಗೆದಾರರಿಗೆ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಮೀಸಲಾತಿ ಕೊಡುವಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಘೋಷಣೆ ಮಾಡ್ತು, ಎರಡು ಸಾವಿರದ ಹದಿನೇಳರಲ್ಲಿ ಐವತ್ತು ಲಕ್ಷದವರೆಗೂ ಮೀಸಲಾತಿ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕೋಟಿಗೆ ಹೆಚ್ಚಿಸ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ರು ಬಡ್ಜೆಟ್ನಲ್ಲಿ.
ಹ್ಮ್
ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿಗೆ ಬಂತು.
ಹ್ಮ್
ಒಂದು ಕೋಟಿವರೆಗಿನ ಮೀಸಲಾತಿ ನಾವು ತಗೊಳ್ಳೋದಕ್ಕೆ ಹತ್ತು ವರ್ಷಗಳ ಕಾಲ ಬೇಕಾಯಿತು.
ಹ್ಮ್
ಆದರೆ ಇಲ್ಲಿ ನನ್ನ ಪ್ರಶ್ನೆ ಇರೋದೇನಂತಂದರೆ, ನಮಗೆ ಹತ್ತು ವರ್ಷಗಳಿಂದ ನಾವೇನು ಮೀಸಲಾತಿ ತಗೊಳ್ಳೋದಕ್ಕೆ ಕಾಯ್ತಾ ಇದ್ದೀವಿ, ನಮಗೆ ಸರಿಸಮನಾಗಿ ಕೊಡ್ತಾ ಇದ್ದೀರಿ, ಸ್ವಾಗತಾರ್ಹ.
ಹ್ಮ್
ಎರಡು ಕೋಟಿಗೆ ಹೆಚ್ಚಿ ಅನ್ನೋದು ನಮ್ಮ ವಾದ.
ಹ್ಮ್
ಇದನ್ನು ನಾವು ವಿರೋಧ ಮಾಡೋದಿಲ್ಲ. ಈಗಾಗಲೇ forty three percent forty seven percent ಆಗುತ್ತೆ ಅಂದರೆ ನಾನು ಹೇಳೋದೇನೆಂದರೆ
ಆಗುತ್ತೆ. ಎಸ್, ಆ ಲಿಮಿಟ್ಗಿಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಆ ಲಿಮಿಟ್ ಇದೆ, ಲಿಮಿಟ್ ಒಳಗಡೆನೆ ಇರುತ್ತೆ ಅನ್ನುವಂಥ ಒಂದು ವಿಶ್ವಾಸ.
ಇರುತ್ತೆ. ಮತ್ತು ನಾನು ಹೇಳೋದೇನಂತಂದರೆ, ಈಗ ಈಗಾಗಲೇ ಮುಸ್ಲಿಮರಿಗೆ ಮೀಸಲಾತಿ ಭಾಳಷ್ಟು ವಿಚಾರದಲ್ಲಿ ಇದೆ, ಸಂವಿಧಾನದಲ್ಲಿ ಅವಕಾಶ ಇದೆ.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದೇನಂತಂದರೆ, ಈಗ ಇವರು ಪಂಚರ್ ಹಾಕೋರು ಅಂತೇಳಿ ಕೇವಲವಾಗಿ ಮಾತಾಡ್ತಾರಲ್ಲ, ಅವ್ರಿಗೆ ಬೀಗ ಹಾಕಬೇಕು ಅಂತಂದರೆ ಈ ಥರ ಶೋಷಿತರಿಗೆ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕಾಗತ್ತೆ.
ಹ್ಞೂ ಓಕೆ, ಅಂದರೆ ಎಲ್ಲೊಂದು ಕಡೆ ಕಾಂಪಿಟೇಟರ್ಸ್ ಜಾಸ್ತಿಯಾಗಿ ಅವ್ರಿಗೆ ಜಾಸ್ತಿ ಪ್ರಶಸ್ತಿ ಕೊಟ್ಟ ಹಾಗೆ ಆಗಲ್ವಾ, ನಿಮ್ಮನ್ನೆಲ್ಲೋ ಒಂದು ಕಡೆ ತುಳಿದ ಹಾಗೆ ಆಗಲ್ವಾ ಅನ್ನುವ ಚರ್ಚೆ ಸಹಜವಾಗಿ ಕಾಡುತ್ತೆ ಅಂತ. ಹ್ಞೂ
ಇಲ್ಲ, ನಮ್ಮ ಏನು ಮೀಸಲಾತಿ ಮಿತಿ ಇದೆ ಅದರಲ್ಲಿ ನಾವು ಸ್ಪರ್ಧೆ ಮಾಡ್ತೇವೆ.
ಹ್ಞೂ
ಆ ಸ್ಪರ್ಧೆಯಲ್ಲಿ ಯಾರೂ ಮಾಡೋಕ್ಕೆ ಬರೋದಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇಲ್ಲಿ ಇಲ್ಲೇನು ನಮಗೇನು ಬ್ಯಾಕ್ವರ್ಡ್ ಕಮ್ಯುನಿಟಿಗಾಗಲಿ ದಲಿತರಿಗಾಗಲಿ ಏನು ಸಮಸ್ಯೆ ಇಲ್ಲ.
ಹ್ಞೂ ಓಕೆ.